ಅಕಾರ ಮಹರ್ಷಿ ದಿವಂಗತ ಅರ್ಜುನ್ರಾವ್ ಗೋವಿಂದರಾವ್ ಘೋರ್ಪಡೆಯವರು ಬೆಳಗಾವಿಯ ಸಹಕಾರಿ ಸಾಮಾಜಿಕ ಶೈಕ್ಷಣಿಕ ಮತ್ತು ಸಾಂಸ್ಕೃತಿಕ ಕ್ಷೇತ್ರದ ಪ್ರಗತಿಗೆ ಸಾಕಷ್ಟು ಕೊಡುಗೆ ನೀಡಿದ್ದಾರೆ ಅದಕ್ಕಾಗಿ ಕೃತಜ್ಞತೆ ಸಲ್ಲಿಸಲು ಸೋಮವಾರ ಸೆಪ್ಟೆಂಬರ್ ಎರಡರಂದು ಮರಾಠ ದೇವಸ್ಥಾನದಲ್ಲಿ ಅದ್ದೂರಿ ಕಾರ್ಯಕ್ರಮವನ್ನು ಆಯೋಜಿಸಲಾಗಿದೆ ಮಹಾರಾಷ್ಟ್ರದ ಸಂಸದ್ ಶರದ್ ಪವಾರ್ ಮುಖ್ಯ ಅತಿಥಿಯಾಗಿ ಭಾಗವಹಿಸಿದ್ದರು ಈ ಸಂದರ್ಭದಲ್ಲಿ ವಿಶೇಷವಾಗಿ ಮಾತನಾಡಿದ ಶರದ್ ಪವಾರ್ ಭಾರತದಲ್ಲಿ ಸಹಕಾರ ಚಳುವಳಿಯ ಬುನಾದಿ ಹಾಕಿದ್ದು ಕರ್ನಾಟಕದ ಗದಗದಲ್ಲಿ ಹತ್ತೊಂಬತ್ ನೂರ ನಾಲ್ಕರಲ್ಲಿ ಸಹಕಾರ ಕಾಯ್ದೆ ಅಸ್ತಿತ್ವಕ್ಕೆ ಬಂದ ನಂತರ ಹತ್ತೊಂಬತ್ ನೂರ ಆರರಲ್ಲಿ ಗದಗದಲ್ಲಿ ಮೊದಲ ಸಹಕಾರ ಸಂಘ ಆರಂಭವಾಯಿತು ಅಂದಿನಿಂದ ಸಹಕಾರದ ಮನೋಭಾವವು ದೇಶಾದ್ಯಂತ ಹರಡಿತು ಕೈ ಅರ್ಜುನ್ರಾವ್ ಘೋರ್ಪಡೆಯವರು ಸಮಾಜದ ವಿವಿಧ ಕ್ಷೇತ್ರಗಳ ಜನರನ್ನು ಒಟ್ಟುಗೂಡಿಸಿ ಮರಾಠಾ ಬ್ಯಾಂಕ್ ಸ್ಥಾಪಿಸಿದರು ಎಂದರು

त्याच्यावर अवजून राहणारा लोकसंख्येचा चटका हा दिवसेंदिवस वाढतो आणि तो सुस्थिती हवा असा वाटत असेल तर अन्य देशामध्ये ज्यांची भूमिका घसली पाहिजे अजून काही नवीन प्रकाराचे छोट्या म्हणजे व्यवसाय करा छोट्या वेळेचे उद्योग करा त्याच्यासाठी आमच्या बँकेच्या व्यासपीठ आणि निधी तुम्हाला अधिक अजी काम व्हावं असेल ते शेती एका शेती दुष्ट करून सांगणार नाही शेती करून सांगावी कृती दोन मुलं असतील ते एकाही शेती करावी आणि दुसऱ्यांनी जीवनाच्या कुठल्यानुकसा तरी म्हणजे काम करून स्वतःचा प्रपंच आणि परिचय संस्कृतीचा लक्षात घ्यावा आमच्यासाठी तशा प्रकारचे निर्णय घेण्याचे आणि म्हणून मला आनंद या गोष्टीचा आहे की आज हा काय करणारा खेद्यामध्ये जन्मलेला शेतकरी केलेलं आणि स्वच्छ व्यवसाय असून या सगळ्या गोष्टीचा विचार करून लोकांना संगीत करण्याचं काम करणाऱ्या असा व्यक्ती असतो जे आज गणपतीचं होतं आणि म्हणून शारीरिक संचार उद्देशील एक अशी वाटत

पन्नास वर्ष राज्य से जो सम्मान किया पच्चात्तर वर्ष जाने के सन्म किया कि सारे दुष्ना प्रोत्साहित करें विधीसा काम कर लोक सत्या समाजा में सार्ची घी शक्ति

Ein Herrer ist auch eine Gitarre, ein Sessor ist ein. Ein Jekatschin auch ein Sessor ist ein Sessor. Jetzt haben wir sich schon wieder ein Sessor ist ein Sessor ist ein Sessor. Und dann, als wir uns auf den Sessor ist ein Sessor, wir sind ein Sessor, wir sind ein Sessor,

ಠಾಕ್ರಾ ಅಣೆಕಟ್ಟಿಗಾಗಿ ದೇಶದಲ್ಲೇ ಪ್ರಥಮ ಬಾರಿಗೆ ಲಕ್ಷ ಎಕರೆ ಕೃಷಿ ಭೂಮಿಯನ್ನು ಸ್ವಾಧೀನಪಡಿಸಿಕೊಳ್ಳಲಾಗಿದೆ ಅದರ ನಂತರ ಅನೇಕ ಅಣೆಕಟ್ಟುಗಳನ್ನು ನಿರ್ಮಿಸಲಾಯಿತು ರಸ್ತೆಗಳನ್ನು ಅಭಿವೃದ್ಧಿಪಡಿಸಲಾಗಿದೆ ಆದರೆ ಅಭಿವೃದ್ಧಿಯ ಹೆಸರಿನಲ್ಲಿ ಸಾವಿರಾರು ಎಕರೆ ಕೃಷಿ ಭೂಮಿಯನ್ನು ಕಬಳಿಸಲಾಗಿದೆ ರೈತರು ತಮ್ಮ ಜಮೀನು ಬಿಟ್ಟು ಹೋಗಬೇಕಾಯಿತು ಕೃಷಿ ಇದ್ದರೆ ಎಲ್ಲವನ್ನು ಮಾಡಬಹುದು ರೈತರು ದೇಶದ ಬೆನ್ನೆಲುಬು ರೈತ ಬದುಕಿದರೆ ದೇಶ ಉಳಿಯುತ್ತದೆ ಆದರೆ ಇಂದು ಪ್ರಗತಿಯ ಹೆಸರಿನಲ್ಲಿ ಕೃಷಿ ಭೂಮಿಯನ್ನು ಕಿತ್ತುಕೊಳ್ಳುತ್ತಿರುವುದು ವಿಷಾದನೀಯ ಎಂದು ಶರದ್ ಪವಾರ್ ಪ್ರಸ್ತಾಪಿಸಿದರು ಈ ಸಂದರ್ಭದಲ್ಲಿ ವಿವಿಧ ಕ್ಷೇತ್ರದ ಗಣ್ಯರು ಹಾಗೂ ವಿವಿಧ ಮುಖಂಡರು ಹೆಚ್ಚಿನ ಸಂಖ್ಯೆಯಲ್ಲಿ ಉಪಸ್ಥಿತರಿದ್ದರು ರಾಜಶೇಖರ್ ಹಿರೇಮಠ್ ಕೆಎಂಎಂ ಕನ್ನಡ ಬೆಳಗಾವಿ